Hi friends, welcome back to my channel Adishavlogs. ನಾನು ಚಿತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ನನ್ನ eveningroutine. ನಾನು ಕೂಡ ಡಿನ್ನರ್ ಪ್ರಿಪೇರ್ ಮಾಡೋಣ ಅಂತ ಕಿಚನಿಗೆ ಬಂದೆ. ಅಷ್ಟರಲ್ಲಿ ದಿಶಾ ಮಲಗಿದ್ಲು, ನನ್ನ ಮಗಳು ಮಲಗಿದ್ಲು, ಎದ್ದು ಬಂದುಬಿಟ್ಲು. ಸರಿ, ಅವಳಿಗೊಂದು ಗ್ಲಾಸ್ ಹಾಲು ಕೊಟ್ಟರೆ ಕುಡಿದ್ಬಿಟ್ಟು ಸ್ವಲ್ಪ ಆಟ ಆಡ್ತಿರ್ತಾಳೆ, ಏನಾದರೂ ಸ್ನ್ಯಾಕ್ಸ್ ಮಾಡೋ ತನಕ ಅಂಥೇಳಿ ಅವಳಿಗೆ ಸ್ವಲ್ಪ ಹಾಲು ಹಾಕಿ ಕೊಟ್ಬಿಟ್ಟು ನಾನು ಸ್ವಲ್ಪ ಟೀ ಕುಡಿಯೋಣ ಅಂತೇಳಿ ಟೀ ಮಾಡ್ಕೋತಾ ಇದ್ದೆ. ನಾನು ಟೀ ಕುಡಿಯೋದು ಸ್ವಲ್ಪ ರೇರ್, ಯಾವಾಗಲೋ ಒಂದು ಸರಿ ಕುಡಿಯೋದು. ಸೊ ಸ್ವಲ್ಪನೇ ಮಾಡ್ಕೊತೀನಿ ನಾನು. ಸ್ವಲ್ಪ ಮಸಾಲೆ ಟೀ ಆದರೆ ಸ್ವಲ್ಪ ನನಗೆ ಇಷ್ಟ, ಅದಕ್ಕೆ ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ಕೋತಾ ಇದ್ದೆ. ಟೀನ ಕುಡಿದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಫ್ರೆಶ್ ಆಗಿ ಅಂತ ಟೀ ಪ್ರಿಪೇರ್ ಮಾಡ್ಕೋತಾ ಇದ್ದೆ ನಾನು. ನಾನು ಟೀ ಕುಡಿಯೋದು ತುಂಬ ರೇರ್ ಆದ್ದರಿಂದ ಯಾವಾಗಲಾದ್ರು ಕುಡಿಬೇಕು ಅನಿಸಿದಾಗ ಮಸಾಲೆ ಟೀನೇ ಪ್ರಿಪೇರ್ ಮಾಡ್ಕೋತೀನಿ. ಆವಾಗ ಪ್ರಿಪೇರ್ ಮಾಡುವಾಗ ಜಾಸ್ತಿ ಏಲಕ್ಕಿ ಮತ್ತು ಶುಂಠಿನ ಆ್ಯಡ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಕೂಡ ಆ್ಯಡ್ ಮಾಡ್ಕೋತೀನಿ, ಅದು ಒಂಥರ ಚೆನ್ನಾಗಿರುತ್ತೆ. ನಾನು ನನ್ನ ಮಗಳ ಜೊತೆ ಕೂತ್ಕೊಂಡು ಟೀನ ಕುಡಿದು ಅವಳಿಗೂ ಹಾಲು ಕೊಟ್ಟು ಸ್ವಲ್ಪ ಅವಳ ಜೊತೆ ಮಾತಾಡಿಕೊಂಡು ಅವಳಿಗೆ ಇವತ್ತು ಸ್ಕೂಲಲ್ಲೆಲ್ಲ ಏನು ಹೇಳ್ಕೊಟ್ರು ಅಂತ ಹೇಳ್ತಿರ್ತಾಳೆ. ಸೊ ಅವಳು ಹೇಳೋದನ್ನೆಲ್ಲ ಕೇಳಿಸ್ಕೊಂಡು ನಾನು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ. ನಾನು ಮಧ್ಯಾಹ್ನ ಅವರೆಕಾಯಿ ಸಾಂಬಾರು ಮಾಡಿದ್ದೆ, ಸಾರು ಮಾಡಿದ್ದೆ. ಸೊ ಅದು ಸ್ವಲ್ಪ ಅವರೆಕಾಯಿ ಇತ್ತು ಅಂತ ಎತ್ತಿಟ್ಟಿದ್ದೆ, ಜಾಸ್ತಿ ಆಗೋಗಿತ್ತು ಅಂತ. ಅದನ್ನು ಸಂಜೆಗೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂಥೇಳಿ ಅವರೆಕಾಳ್ದು mixture ಮಾಡ್ಕೊಳ್ಳೋಣ ಅಂತ ನೆನೆಸಿಟ್ಟಿದ್ದೆ. ಅದನ್ನು ಇದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಬಟ್ಟೆಗೆ ಹಾಕಿ ನೀರನ್ನೆಲ್ಲ ಹೋಗಿಸ್ಕೊಬೇಕು. ಅದು ಸ್ವಲ್ಪ ಡ್ರೈ ಆಗೋ ತನಕ ಒಂದು ಕಾಟನ್ ಬಟ್ಟೆಗೆ ಹಾಕಿ ಇಟ್ಬಿಟ್ಟಿದ್ದೆ. ಅಷ್ಟರಲ್ಲಿ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇತ್ತು, ಅದಕ್ಕೆ ಸರಿ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ನನ್ನ ಮಗಳಿಗೆ ರೆಡಿ ಮಾಡ್ತಿದ್ದೆ. ನನ್ನ ಮಗಂದು ಬರ್ತಡೇ, ಅವನ ಫ್ರೆಂಡದು ಬರ್ತಡೇ ಇತ್ತು, ಅದರಿಂದ ಏನೋ ಗಿಫ್ಟ್ ತೊಗೋಬೇಕು ಅಂತ ಹೇಳಿದ್ದ ನನ್ನ ಮಗ. ಅದಕ್ಕೆ ಸರಿ ಹೋಗಿ ಬಂದ್ಬಿಡೋಣ, ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ರೆಡಿ ಆಗ್ತಾಯಿದ್ವಿ ನಾನು ನನ್ನ ಮಗಳು. ಸೊ ರೆಡಿ ಆಗಿಬಿಟ್ಟು ಹೋಗಿ ಬಂದ್ವಿ ಹೊರಗಡೆ. ಅದರದ್ದು ವೀಡಿಯೋ ಏನು ಮಾಡಲಿಲ್ಲ ನಾನು. ಸರಿ, ಬರುವಾಗ ಹಾಗೆ ಸ್ವೀಟ್ ಕಾರ್ನ್ ಸಿಕ್ತು ಅಂತ ತೊಗೊಬಂದ್ವಿ. ಸೊ ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟನೇ. ಸರಿ, ನಾನು ಒಂದೇ ಒಂದು ತಗೊಬಂದಿದ್ದೆ. ಅದು ನನ್ನ ಮಗಳು ಈಗಲೇ ನನಗೆ ಮಾಡಬೇಕು, ನೀನು ಮಾಡಿಕೊಡು ಅಂತ ಹೇಳಿದ್ಲು. ಸರಿ, ಅದನ್ನು ಇಟ್ಬಿಟ್ಟು ನಾನು ಇನ್ನು ನೈಟು ಡಿನ್ನರ್ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಸ್ವೀಟ್ ಕಾರ್ನ್ ಬೇಯೋ ತನಕ ಡಿನ್ನರ್ ರೆಡಿ ಮಾಡ್ಕೊಳ್ಳೋಣ ಅಂತ.
ನಾನು ನೈಟ್ ಡಿನ್ನರ್ಗೆ ragirotti ಮತ್ತು ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಅವರೆಕಾಳಿಂದು mixture ಕೂಡ ಮಾಡ್ಕೊಳ್ಳೋಣ ಸ್ನ್ಯಾಕ್ಸ್ಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ನಾನು ಯಾವಾಗಲೂ ಸ್ವಲ್ಪ ಖಾರ ಜಾಸ್ತಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಚಟ್ನಿಗೆ. ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ನನ್ನ ಹತ್ರ ಇರಲಿಲ್ಲ, ಸೊ ಅದ್ರ ಬದಲು ಪುದೀನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಖಾರ ಜಾಸ್ತಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡಾಗ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣು. ಚಟ್ನಿ ರುಬ್ಕೊಳ್ಳುವಾಗ ಹುರ್ಗಡ್ಲೆ ಹಾಕಿ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ನಾನು ಇದಕ್ಕೆ ರೊಟ್ಟಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಅಷ್ಟೇ ಯಾವಾಗಲೂ ಕಟ್ ಮಾಡಿ, ಸಿಪ್ಪೆ ಬಿಡಿಸಿ ವಾಶ್ ಮಾಡಿನೇ ನಾನು ಆ್ಯಡ್ ಮಾಡ್ಕೊಳ್ಳೋದು. Because ಅದರಲ್ಲಿ ಒಂಥರ ಬ್ಲ್ಯಾಕ್ ಇರುತ್ತಲ್ಲ, ಅದು ಒಂಥರ ಫಂಗಸ್, ಅದು ಒಳ್ಳೆಯದಲ್ಲ. ಯಾವಾಗಲೂ ಕಟ್ ಮಾಡಿ ಸಿಪ್ಪೆ ಬಿಡಿಸಿ ತೊಳ್ಕೊಳ್ಳೋದು ತುಂಬ ಒಳ್ಳೆಯದು. ಅಷ್ಟರಲ್ಲಿ ಕಾರ್ನ್ ಬೆಂದಿತ್ತು, ಅದನ್ನು ಸ್ವಲ್ಪ ನನ್ನ ಮಗಳಿಗೆ ಬಿಡಿಸ್ಕೊಟ್ಬಿಟ್ಟು ಸೊಪ್ಪು ಕೂಡ ತಂದಿದ್ದೆ ನಾನು, ಸಬ್ಸಿಗೆ ಸೊಪ್ಪು, ಅದನ್ನು ಸ್ವಲ್ಪ ರೊಟ್ಟಿಗೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೀನಿ ನಾನು ರೊಟ್ಟಿ ಡಿನ್ನರ್ಗೆ. ನಮ್ಮ 3 ಜನಕ್ಕಷ್ಟೇ. ನನ್ನ ಮಗ ಕೂಡ ಬರ್ತ್ಡೇ ಪಾರ್ಟಿಗೆ ಹೋಗಿದ್ದ, ಸೊ ಅಲ್ಲೇ ಡಿನ್ನರ್ ಇದ್ದಿದ್ದರಿಂದ ಅವನು ಮನೇಲಿ ಊಟ ಮಾಡಲ್ಲ ಅಂತ ಹೇಳೋಗಿದ್ದ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೋತಾ ಇದ್ದೀನಿ. ಒಂದು 2 ಬೌಲಷ್ಟು ragi ಹಸಿಟ್ಟು, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಉಪ್ಪು ಮತ್ತು ಈರುಳ್ಳಿ ಹಾಕಿ ನಾನು ನಾರ್ಮಲ್ ವಾಟ್ರಲ್ಲೇ ಕಲಿಸ್ಕೊಬಿಡ್ತೀನಿ. ಸಮ್ಟೈಮ್ಸ್ ಬಿಸಿನೀರಲ್ಲೂ ಕಲಿಸ್ಕೊತೀನಿ. ಸೊ ರೊಟ್ಟಿನ ಸ್ವಲ್ಪ ತಟ್ಟಕ್ಕೆ ಈಸಿ ಆಗೋ ಥರ ನಾನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಲ್ಲ, ತೆಳುವಾಗೆ ಕಲಿಸ್ಕೊತೀನಿ. ಆವಾಗ ನಮಗೆ ತಟ್ಟಕ್ಕೆ ತುಂಬಾ ಈಸಿ ಆಗುತ್ತೆ. ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ, ರೊಟ್ಟಿ ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ ಅದರಲ್ಲಿ ಈಸಿ ಆಗುತ್ತೆ. ಬಟ್ ನನ್ನ ಹತ್ರ ಇಲ್ಲ ಅದು. ನಾನು ಕೈಯಲ್ಲೇ ತಟ್ಕೊಳ್ಳೋದು, ಸಾಫ್ಟಾಗಿ ತಟ್ಕೊಂಡು ಬೇಯಿಸ್ಕೊತೀನಿ. ಸೊ ಈಗ ನಾನು ಸ್ವಲ್ಪ ಸ್ನ್ಯಾಕ್ಸ್ ಅವರೆಕಾಳು ಹೇಳಿದ್ನಲ್ಲ, ಅದು ನೆನೆಸಿದ್ನಲ್ಲ, ಅದರದ್ದು ಮಿಕ್ಸ್ಚರ್ ಮಾಡ್ಕೊಬಿಡೋಣ ಅಂತೇಳಿ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ ನಾನು. ಮೊದಲು ಈಗ ಎಲ್ಲನೂ ಫ್ರೈ ಮಾಡ್ಕೊಬೇಕು. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿರೋದು. ಈಗ ಮೊದಲು ನಾನು ಒಂದು ಕಡಾಯಿಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಬರೀ ಸೆಪ್ರೇಟಾಗಿ avarrkaayi mixture ಕೂಡ ಮಾಡ್ಕೊಬೋದು. ಅಂದರೆ ಬರೀ ಅವರೆಕಾಯಿನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಡೀಪ್ ಫ್ರೈ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಖಾರ ಆ್ಯಡ್ ಮಾಡ್ಕೊಬೋದು. ಅದು ಚೆನ್ನಾಗಿರುತ್ತೆ. ಅದು ಹೊರಗಡೆ ಅಂಗಡಿಗಳೆಲ್ಲ ಸಿಗುತ್ತಲ್ಲ, ಆ ಥರ ಇರುತ್ತೆ. ನಾನು ಇದಕ್ಕೆ ಸ್ವಲ್ಪ avarrkaayi ಸ್ವಲ್ಪ ಇತ್ತು ಅಂತ ಹೇಳಿ ನಾನು ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಹುರ್ಕೊಂಡು ಮತ್ತು ಹುರ್ಗಡ್ಲೆ, ಬೆಳ್ಳುಳ್ಳಿ ಅದೆಲ್ಲ ಹುರ್ಕೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಆದಮೇಲೆ avarrkaayi ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಬೇಕು, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಬೇಯಬೇಕಲ್ವ ಅದು, ಅದರಿಂದ ಅದು ನೀರನ್ನೆಲ್ಲ ಚೆನ್ನಾಗಿ ಡ್ರೈ ಮಾಡ್ಕೊಂಬಿಡ್ಬೇಕು ಒಂದು ಬಟ್ಟೆಲಿ. ಆವಾಗ ಚೆನ್ನಾಗಿರುತ್ತೆ, ಬೇಗ ಫ್ರೈ ಆಗುತ್ತೆ. ಬೇಗ ಅಂದರೆ ಎಣ್ಣೆ ಜಾಸ್ತಿ ಕುಡಿಯೋದಿಲ್ಲ. ಸೊ ಅದು ಒಂದು 3ರಿಂದ 4 ನಿಮಿಷ ಆದರೂ ಆಗುತ್ತೆ avarrkaayi ಫ್ರೈ ಮಾಡ್ಕೊಳ್ಳೋದಕ್ಕೆ. ಅದನ್ನು ಕೂಡ ಫ್ರೈ ಮಾಡಿ ಎತ್ತಿಟ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಆದಮೇಲೆ ಒಂದು ಸ್ವಲ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಗಟ್ಟಿ ಅವಲಕ್ಕಿ. ಗಟ್ಟಿ ಅವಲಕ್ಕಿನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇನ್ನು ಅವಲಕ್ಕಿ ಜಾಸ್ತಿ ಬೇಕಿದ್ದರೆ ಹಾಕೋಬೋದು. ಸೊ ಅವಲಕ್ಕಿ avarrkaayi ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ, ಫ್ರೈ ಮಾಡಿ ಇಟ್ಕೊಂಡಿರೋ ಅವಲಕ್ಕಿ ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಸಕ್ಕರೆ ಬೇಕಿದ್ದರೆ ಹಾಕ್ಕೊಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ಖಾರ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಖಾರ ಹಾಕ್ಕೊಬೋದು. ಎಲ್ಲ ಮಿಕ್ಸ್ ಮಾಡಿದ್ರೆ avarekaalmixture ರೆಡಿ ಆಗುತ್ತೆ. ಇದಕ್ಕೆ ಕೊಬ್ಬರಿ ಪೀಸ್ ಕೂಡ ಹಾಕ್ಕೊಬೋದು. ಇದಕ್ಕಿನ್ನೂ ಮಸಾಲಾಸ್ ಬೇಕಿದ್ದರೆ ಆ್ಯಡ್ ಮಾಡ್ಕೊಬೋದು. ನಮ್ಗೆ ಯಾವ ಫ್ಲೇವರ್ ಇಷ್ಟನೋ ಗರಂ ಮಸಾಲ ಆ ಥರ ಯಾವುದಾದ್ರೂ ಬೇಕಿದ್ದರೆ ಆ್ಯಡ್ ಮಾಡ್ಕೊಬೋದು. ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡ್ಬಿಟ್ಟಿದ್ದೀನಿ, ಅಡುಗೆ ಮಾಡುವಾಗೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ. ಬಿಸಿಬೇಳೆಭಾತಿಗೆ ಮತ್ತು ಪುಳಿಯೋಗರೆಗೆ ಇದಕ್ಕೆಲ್ಲ ಬೇಕಾಗುತ್ತಲ್ಲ, ವಾಂಗಿಭಾತ್ಗೆಲ್ಲ ಹಾಕುವಾಗ. ಅದರಿಂದ ನಾನು ಎಲ್ಲ ತುರಿದಿಟ್ಟಿರೋದ್ರಿಂದ ಇದಿರಲಿಲ್ಲ, ಪೀಸ್ ಇರಲಿಲ್ಲ. ಸೊ ಅದಕ್ಕೆ ತುರಿದಿರೋದನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟೆ ನಾನು. ಸೊ ಮಿಕ್ಸ್ಚರ್ ರೆಡಿ ಮಾಡಿಬಿಟ್ಟು ನಾನೀಗ ಚಟ್ನಿಗೆ ಆಡಿಸ್ಕೊತಾ ಇದ್ದೀನಿ. ಚಟ್ನಿಗೆ ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ನೀರು ಆ್ಯಡ್ ಮಾಡಿ, ನಾನು ಹೇಳ್ದಂಗೆ ಖಾರ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮತ್ತು ಬೆಲ್ಲ ಸ್ವಲ್ಪ ಆ್ಯಡ್ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಒಂಥರ ಖಾರ ಖಾರವಾಗಿ, ಸ್ವೀಟಾಗಿ, ಹುಳಿಯಾಗಿ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಡೈರೆಕ್ಟಾಗಿ ಫಸ್ಟ್ ರೊಟ್ಟಿನ ತವಾ ಮೇಲೆ ತಟ್ಕೋತಾ ಇದ್ದೀನಿ. ಮಧ್ಯ ಒಂದೆರಡು ಮೂರು ಹೋಲ್ ಮಾಡೋದ್ರಿಂದ ಅದು ಬೇಗ ರೊಟ್ಟಿ ಬೇಯುತ್ತೆ ಎರಡು ಕಡೆನೂ. ಅದರಿಂದ ಸ್ವಲ್ಪ ಹೋಲ್ ಮಾಡ್ಕೋಬೇಕು, ಬೇಯೋಕ್ಕೆ ಈಸಿ ಆಗುತ್ತೆ ಅದು.
ನಾನು ಇನ್ನು ರೊಟ್ಟಿ ಹಾಕ್ಕೊಳ್ಳೋಕ್ಕೆ ಒಂದು ಕಾಟನ್ ಬಟ್ಟೆನ ತೇವ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ ಮೇಲೆ ಹಾಕಿ ರೊಟ್ಟಿ ತಟ್ಕೊತೀನಿ. ಮೊದಲು ಹಾಕಿದ್ದು ರೊಟ್ಟಿ ಸ್ವಲ್ಪ ಬೆಂದಿತ್ತು ಅಂತ ತೆಗೆಯೋಣ ಅಂತ ಹೋದೆ, ಅದು ಬರಲಿಲ್ಲ, ಎಲ್ಲ ಫ್ಲಾಪ್ ಆಗೋಯಿತು. ರೊಟ್ಟಿ ಎಲ್ಲ ಕಿತ್ತೋಗ್ಬಿಟ್ಟಿತ್ತು. ಚೆನ್ನಾಗಿ ಬೆಂದಿತ್ತು ಅಂದರೂ ಯಾಕೋ ಬರಲಿಲ್ಲ. ಸರಿ ಅಂತ ಹೇಳಿ ನಾನು ನೆಕ್ಸ್ಟ್ ರೊಟ್ಟಿನ ತಟ್ಕೊಂಡು ಮಾಡಿದೆ, ಅದು ಚೆನ್ನಾಗಿ ಬಂತು. ಫಸ್ಟ್ ಯಾಕೋ ಫ್ಲಾಪ್ ಆಗೋಯಿತು, ಸೊ ಆಮೇಲೆ ಚೆನ್ನಾಗೇ ಬಂತು. ಸೊ ಎಲ್ರಿಗೂ ಡಿನ್ನರ್ ಕೊಟ್ಟಮೇಲೆ ನಾನು ಡಿನ್ನರ್ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು. ನಾನು ಸಾಮಾನ್ಯ ಪಾತ್ರೆಗಳೆಲ್ಲ ರಾತ್ರಿಯೇ ವಾಶ್ ಮಾಡಿಟ್ಬಿಡ್ತೀನಿ. ಬೆಳಿಗ್ಗೆ ಪಾತ್ರೆಗಳು ನೋಡಿಬಿಟ್ರೆ ಎದ್ದು ಬಂದ ತಕ್ಷಣ ಕೆಲಸ ಮಾಡೋಕ್ಕೆ ಮೂಡಿರೋದಿಲ್ಲ. ಅದಕ್ಕೇ ಪಾತ್ರೆಗಳೆಲ್ಲ ಇತ್ತು, ಸ್ವಲ್ಪ ತೊಳೆದಿಟ್ಬಿಟ್ಟು ಕಿಚನು ಅಷ್ಟೇ ಆದಷ್ಟು ರಾತ್ರಿಯೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಬೆಳಿಗ್ಗೆ ತಿಂಡಿ ಮಾಡೋದು ಅದು ಇದು ಎಲ್ಲ ಕೆಲಸಗಳಿರುತ್ತೆ, ಬೆಳಿಗ್ಗೆ ಕ್ಲೀನ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಬೇಗನೆ ತಿಂಡಿ ಮಾಡೋ ಕೆಲಸಗಳಿರೋದ್ರಿಂದ ರಾತ್ರಿ ಆದಷ್ಟು ಎಲ್ಲನೂ ಕಿಚನ್ನು ಪಾತ್ರೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಸೊ ಇದಾಗಿತ್ತು ನನ್ನ eveningroutine. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೆ ಸ್ವಲ್ಪನಾದ್ರು ಯೂಸ್ಫುಲ್ ಅಂತ ಅನಿಸಿದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.